ಮೂರು ವಿಧಾನಸಭೆಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಗಂಗಾವತಿ ನಗರದ ಗಾಂಧಿ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಬೆಂಬಲಿಗರಿಂದ ಗಾಂಧಿ ವೃತ್ತದಲ್ಲಿ ವಿಜಯೋತ್ಸವವನ್ನು ಆಚರಿಸಲಾಯಿತು.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಇಕ್ಬಾಲ್ ಅನ್ಸಾರಿ ಅವರಿಗೆ, ಇಕ್ಬಾಲ್ ಅನ್ಸಾರಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಇಲ್ಲೇ ನಿಂತು ನಾನು ಅಲ್ಲಿ
ಗಂಗಾವತಿಯ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿಯವರ ಮಾರ್ಗದರ್ಶನದಲ್ಲಿ ಇಂದೆಲ್ಲರೂ ನಾವು ಗಂಗಾವತಿಯ ಎಲ್ಲ ನಗರಸಭೆ ಸದಸ್ಯರು ಹಾಗೂ ನಾಮಿನೇಟ್ ಸದಸ್ಯರು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಇಂದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕರ್ನಾಟಕದಲ್ಲಿ ಇತಿಹಾಸವನ್ನು ಸಾರಿದಂಥ ಮೂರು ಕ್ಷೇತ್ರಗಳ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಶಾಲಿಗಿದ್ದಾರೆ. ಅವರೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ನಾನು ಅನ್ಸಾರಿ ಅವರ ಪರವಾಗಿ ಹಾಗೂ ನಮ್ಮ ಗಂಗಾವತಿ ಎಲ್ಲ ಪಕ್ಷದ ಕಾಂಗ್ರೆಸ್ ಪಕ್ಷದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿಯೇ ಬಿಜೆಪಿ ಜೆಡಿಎಸ್ ಮುಖಬಣ್ಣ ಬಯಲು ಮಾಡಿದಂಥ ಈ ಚುನಾವಣೆ ಎಲ್ಲ ಕರ್ನಾಟಕ ಜನರಿಗೂ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆಯತಕ್ಕಂಥ ಒಂದು ಆಡಳಿತದ ಚುಕ್ಕಾಣಿ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ 5 ವರ್ಷ ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ಯಾವುದೇ ಒಬ್ಬ ವ್ಯಕ್ತಿ ಬಂದು ಯಾವುದೇ ಕಾರಣಕ್ಕೂ ಮೂಡ ಇರಲಿ, ಯಾವುದೇ ಕಾರಣದಲ್ಲಿ ಅವರು ಏನು ಮಾಡಬಾರ್ದಾಗದಂಥ ಒಂದು ಈ ಒಂದು ಚುನಾವಣೆಯ ಫಲಿತಾಂಶ ಬಂದಿದೆ. ನಮ್ಮೆಲ್ಲ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ತುಂಬ ಹರ್ಷವಾಗಿದೆ. ನಮ್ಮೆಲ್ಲ ನಾಯಕರಾದಂಥ ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ನಮ್ಮೆಲ್ಲ ಮಾರ್ಗಸೂಚಿಯನ್ನು ನೀಡಿ ತಾವೆಲ್ಲರೂ ಇಂದು ಗಂಗಾವತಿ ವಿಜಯೋತ್ಸವವನ್ನು ಆಚರಿಸಿ ಅಂತ ಹೇಳಿದರೆ, ಆ ಒಂದು ಕಾರಣದಿಂದ ಇವತ್ತೆಲ್ಲರೂ ನಾವು ಪಕ್ಷದ ಮುಖಂಡರು ಇವತ್ತು ನಮ್ಮ ಗಂಗಾವತಿಯ ಪ್ರಸಿದ್ಧ ಗಾಂಧಿ ಸರ್ಕಲ್ನಲ್ಲಿ ಇಂದು ನಾವು ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ಎಲ್ಲರಿಗೂ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ DK Shivakumar ಅವರಿಗೂ ಹಾಗೂ ನಮ್ಮ ನೆಚ್ಚಿನ ನಾಯಕರಂತ ಇಕ್ಬಾಲ್ ಅನ್ಸಾರಿ ಅವರಿಗೂ ಹಾಗೂ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೂ ನಾವು ಮತ್ತೊಮ್ಮೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಇನ್ನು ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇನ್ನೂ ಅತ್ಯುತ್ತಮವಾಗಿ ಸಾಧನೆ ಮಾಡಿ ದೇಶದಲ್ಲೇ ಅಭಿವೃದ್ಧಿ ಹೊಂದಲಿ ಅಂತೇಳಿ ನಾ ಈ ಮೂಲಕ ಹಾರೈಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಈ ವಿಜಯೋತ್ಸವದ ಶುಭಾಶಯಗಳನ್ನ ಕೋರುತ್ತೇನೆ.
ಈ ದಿನ ಅಂದರೆ 23-11-2024 ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸುದಿನ. ಈಗ ನಮ್ಮ ಮೂರು ಅಭ್ಯರ್ಥಿಗಳು ಅಂದರೆ ಶಿಗ್ಗಾವಿ, ಚನ್ನಪಟ್ಟಣ ಮತ್ತು ಸಂಡೂರು ಜಯಬೇರಿಯನ್ನು ಬಾರಿಸಿದ್ದಾರೆ. ಇದು ಗಿನ್ನಿಸ್ ದಾಖಲೆ. ಇದು ಇವತ್ತಿನವರೆಗೂ ಯಾರು ಈ ಟೈಪ್ ಗೆದ್ದಿಲ್ಲ. ನಮ್ಮ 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 ನಿಮ್ಮ ಎಲ್ಲರ CM ಆದ ಶ್ರೀಮಾನ್ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ನೇತೃತ್ವದಲ್ಲಿ ಈ ಟೈಪ್ ಇವತ್ತಿನ ದಿನ ಕರ್ನಾಟಕ ಸುದಿನ ಅಂತ ಹೇಳ್ಬೋದು. ವಯನಾಡಿನಲ್ಲಿ ಪ್ರಿಯಾಂಕಾ ಗಾಂಧಿ ಮತ್ತು ಜಾರ್ಖಂಡದಲ್ಲಿ ನಮ್ಮದೇ ಇವತ್ತು ಸುದಿನ ಅಂತ ಹೇಳ್ಬೋದು. ಮಹಾರಾಷ್ಟ್ರದಲ್ಲಿ ಒಂದು ಹೋಗಿದೆ, ಮಹಾರಾಷ್ಟ್ರದಲ್ಲಿ ಯಾವ ಕಾರಣದಲ್ಲಿ ಹೋಗಿದೆ ನಮಗೆ ಗೊತ್ತಿಲ್ಲ. ಆದರೆ ಇವತ್ತಿನ ದಿವಸ ಕರ್ನಾಟಕಕ್ಕೆ ಸುದಿನ ಅಂತ ಹೇಳ್ಬೋದು ನಾವು. ನಮ್ಮ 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 ನಿಮ್ಮ ಮೆಚ್ಚಿನ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ಗಾಂಧಿ ಚೌಕಿನಲ್ಲಿ ಎಲ್ಲರೂ ನಮ್ಮ ನಮ್ಮ ಲೀಡರ್ಸ್ಗಳು ಎಲ್ಲರೂ ಕಲ್ತಿದ್ದೇವೆ. ಏನು ಎಲ್ಲರೂ ನಾವು ಇವತ್ತು ಒಗ್ಗಟ್ಟಾಗಿ ಆ ವಿಜೃಂಭಣೆಯಿಂದ ನಮ್ಮ ಹಬ್ಬದ ಟೈಪು ಇವತ್ತು ಕರ್ನಾಟಕದಲ್ಲಿ ಆಚರಿಸ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅನ್ಸಾರಿ ಅವರ ನೇತೃತ್ವದಲ್ಲಿ ಇಲ್ಲಿ ಸೇರಿರುವ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು,
ಮಾಡ್ತೀನಿ ಒಂದು 5 ನಿಮಿಷ ವಿಡಿಯೋ ಮಾಡಕ್ಕೆ.
ಕೌನ್ಸಿಲರ್ಗಳು ಎಲ್ಲರಿಗೂ ಇವತ್ತು ವಿಜೃಂಭಣೆದ ಹ್ಯಾಟ್ರಿಕ್ ಗಂಗಾ ಕರ್ನಾಟಕನಾಗ 3 ಸೀಟ್ನಾಗ ಹ್ಯಾಟ್ರಿಕ್ ಬಂದಿದ್ದೀವಿ ನಾವು. ಅದೊಂದು ದೊಡ್ಡ ಸಾಧನೆ ನಮ್ಮ ಕಾಂಗ್ರೆಸ್ಗೆ. ಅದರ ಜೊತೆ ಜೊತೆಗೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿ ಅವರಿಗೆ, ಮತ್ತು ಆಮೇಲೆ ಇನ್ನೊಂದು ಏನಂದರೆ ನಮ್ಮ ಪ್ರಿಯಾಂಕಾ ಗಾಂಧಿ ಅವರಿಗೆ ಶುಭಾಶಯಗಳು ಹೇಳ್ತಾ ಇದ್ದಾರೆ, MP ಆಗಿದ್ದಾರೆ ಈಗ. ಅವ್ರ ಜೊತೆ ಜೊತೆಗೆ ಕರ್ನಾಟಕದಲ್ಲಿ 3 ಸೀಟ್ ಬೈ ಎಲೆಕ್ಷನ್ 3 ಸತತ್ ಬಂದಿದ್ದೀವಿ. ಇದಕ್ಕೆ ಸಿದ್ದರಾಮಯ್ಯ ಅವರ ಸುಭದ್ರ ಸರ್ಕಾರ, ಆ ಗ್ಯಾರಂಟಿ ಸರ್ಕಾರ, DK Shivakumar ಅವರ ಆಡಳಿತ ಅದೆಲ್ಲ KPCC ಎಲ್ಲ ಸಹಕಾರದಿಂದ ನಾವು 3 ಸೀಟ್ ಗೆದ್ದು ಬಂದು ಇನ್ನು ಮುಂದೇನು 5 ವರ್ಷನೂ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅಂತ ಹೇಳುತ್ತಾ ಎಲ್ಲರಿಗೆ ಶುಭಾಶಯಗಳು ಹೇಳ್ತಾ ನಮಗೆ ಮಾತು.
ಇಕ್ಬಾಲ್ ಅನ್ಸಾರಿ ಅವರ ಆದೇಶದ ಮೇರೆಗೆ ಇಂದು ಕೌನ್ಸಿಲರು ಮತ್ತು ನಾಮಿನೇಟ್ ಸದಸ್ಯರು ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಸೇರಿ ಇಂದು ಗಾಂಧಿ ಚೌಕಿನಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ವಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದು 3 ಆರ್ಷ್ ಬಂದಿದ್ದ ಕಾರಣ ಸಿದ್ದರಾಮಯ್ಯನವರು ಮತ್ತು DK Shivakumar ಒಂದು ನೇತೃತ್ವದಲ್ಲಿ ಯಾರೇ ಏನೇ ಅಂದರೂ ಕೂಡ ಅವರು ಬಗ್ಗದೆ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದು ಬಂದಿದೆ ಅಂತ ಶುಭಾಶಯನ್ನು ಕೋರ್ತಾ ಇದ್ದೀವಿ.
ಸ್ವಾಗತವನ್ನು ಕೋರ್ತಾ ಹಾಗೂ ಮಾಧ್ಯಮ ಮಿತ್ರರು ಕೂಡ ನಮ್ಮ ಈ ದಿಗ್ವಿಜಯದ ಶುಭಾಶಯವನ್ನು ಕೋರ್ತಾ, ದೇಶಾದ್ಯಂತ ಏನಿವತ್ತು ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗಿರ್ಬೋದು, ದೇಶಾದ್ಯಂತ ವಿವಿಧ ಭಾಗಗಳಲ್ಲಿ ಉಪಚುನಾವಣೆಗಳಾಗಿರ್ಬೋದು, ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ 3 ಕ್ಷೇತ್ರಗಳ ಒಂದು ಉಪಚುನಾವಣೆ ಈ ಒಂದು 2028ಕ್ಕೆ ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂತ ಅನ್ನೋದಕ್ಕೆ ಒಂದು ಮುನ್ನುಡಿ ಬರೆದಂತಾಗಿದೆ. ಇವತ್ತು ಈ 3 ಕ್ಷೇತ್ರಗಳ ಚುನಾವಣೆ 2028ರ ವಿಧಾನಸಭಾ ಕ್ಷೇತ್ರದ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯ ಮುನ್ನುಡಿ. ಇದು ಕರ್ನಾಟಕ ಸರ್ಕಾರದಲ್ಲಿ ಜನರ ಜೀವನವನ್ನು ಏನು ಜೀವನ ಕಟ್ಟಿಕೊಳ್ಳಲಿಕ್ಕೆ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿನ ಮಹತ್ವಾಕಾಂಕ್ಷಿ ಯೋಜನೆಗಳಾದ 5 ಗ್ಯಾರಂಟಿ ಯೋಜನೆಗಳು ಮಾತು ಕೊಟ್ಟ ಮಾತಿನಂತೆ ನಾವೇನು ತಪ್ಪಲಿಲ್ಲ. ಸತತ 100 ದಿವಸಗಳ ಒಳಗಾಗಿ 5 ಗ್ಯಾರಂಟಿಗಳನ್ನು ಯಾವ್ದಾದ್ರೂ ಕೊಟ್ಟ ಮಾತನ್ನು ಉಳಿಸ್ಕೊಂಡ ಸರ್ಕಾರ ಇದ್ರೆ ಅದು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಆಗಿರ್ತದೆ. ಹಾಗೂ ಏನು ಈ ಬಿಜೆಪಿ ಪಕ್ಷಗಳು ಜನರ ಜೀವನದ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಈ ಒಂದು ಯೋಜನೆಗಳನ್ನ ಲೇವಡಿ ಮಾಡಿದ್ವು. ಅವನ್ನ ಬಹಳ ಅಪಮಾನಕರವಾಗಿ ಜೀವನ, ಈ ದುಬಾರಿ ಜೀವನದಲ್ಲಿ ಜೀವನ ಕಟ್ಟಿಕೊಳ್ತಕ್ಕಂಥ ಅಪಮಾನ ಮಾಡಿದ ಕಾರಣಗಳಿಂದಲೇ ಅದು ತನ್ನ ಸೋಲನ್ನು ಅನುಭವಿಸಬೇಕಾಗಿತ್ತು. ಈ ಒಂದು ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ಸಾಂಘಿಕ ಗೆಲುವು. ಒಟ್ಟಾರೆ ಯಾವುದೇ ಎಷ್ಟೇ ಆಕಾಂಕ್ಷಿಗಳಿದ್ರು, ಎಷ್ಟೇ ಒಂದು ಅಭ್ಯರ್ಥಿಗಳಿದ್ರು ಕೂಡ ಒಟ್ಟಾರೆ ನಮ್ಮ ಎಲ್ಲ ಸಾಂಘಿಕ ಪ್ರಯತ್ನದ ಫಲವಾಗಿ ಇವತ್ತು ನಾವು ಗೆಲುವನ್ನ ಕಂಡಿದ್ದೀವಿ. ವಿಶೇಷವಾಗಿ ನಾನು ಶಿಗ್ಗಾಂವಿ ಕ್ಷೇತ್ರದ ಮತದಾರರು, ಸಂಡೂರು ಕ್ಷೇತ್ರದ ಮತದಾರರು ಹಾಗೂ ಚನ್ನಪಟ್ಟಣದ ಪ್ರಬುದ್ಧ ಮತದಾರರಿಗೆ ನಾನು ಧನ್ಯವಾದ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಆ ಜನ ಅತ್ಯಂತ ಸೂಕ್ತವಾದ ತೀರ್ಪು ಕೊಟ್ಟಿದ್ದಾರೆ. ನಾನು ಈ ಒಂದು ಸಂದರ್ಭದಲ್ಲಿ ಅತ್ಯಂತ ವಿಷಾದ ವ್ಯಕ್ತಪಡಿಸೋದೇನೆಂದ್ರೆ, ನಮ್ಮ ಗಂಗಾವತಿಯಲ್ಲೂ ಕೂಡ ವಿಜಯ ಆಗ್ಬೇಕಾಗಿತ್ತು, ಆಗಿದ್ರೆ ಇಷ್ಟೊತ್ತಿಗೆ ಅಲ್ಲಿ ಅಭಿವೃದ್ಧಿ ಆಗ್ತಿತ್ತು. ಈ ವಿಷಾದ ನನ್ನನ್ನು ಈ ಕ್ಷಣಕ್ಕೂ ಕೂಡ ಕಾಡ್ತಾ ಇದೆ. ಯಾಕೆ ಅಂತ ಈಗಾಗಲೇ ಜನಕ್ಕೆ, ಗಂಗಾವತಿ ಜನಕ್ಕೆ ಗೊತ್ತಾಗಿದೆ. ತಾವೆಲ್ಲರೂ ಸಾಮಾಜಿಕ ಜಾಲತಾಣಗಳನ್ನು ನೋಡ್ತಾ ಇರ್ಬೋದು. ಯಾರೋ ಕೆಲವೊಬ್ರು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರು, ಬಹಳ ಮಾರ್ಮಿಕವಾದ ಪೋಸ್ಟ್ ಅದು. ಸಿಂಗಾಪುರ್ ಮಾಡ್ತೀನಿ, ಸಿಂಗಾಪುರ್ ಮಾಡ್ತೀನಿ ಅಂತ ಅಂದವರು ನಮ್ಮ ಪಕ್ಕದ ಸಂಗಾಪುರಿಗೆ ನಡ್ಕಂತ ಹೋಗೋ ಕೂಡ ಭಯ ಆಗ್ತಾ ಇದೆ ಅಂತ ಅಂತ ಹೇಳ್ತಿದ್ರು. ಅಷ್ಟು ರೋಡ್ಗಳು ಕೆಟ್ಟೋಗಿದ್ದಾವೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕರ್ನಾಟಕದ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಸರ್ಕಾರ. ಮುಂದಿನ ದಿನಗಳೇ ಎಲ್ಲ ಕಳಲ್ಲೂ ಕೂಡ ಕರ್ನಾಟಕ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಕಾಂಗ್ರೆಸ್.
ಎಲ್ಲಿ ನಾವು ಏನು ಗಾಂಧಿ ಚೌಕಿನಲ್ಲಿ ವಿಜಯೋತ್ಸವವನ್ನು ಆಚರಣೆ ಆಗ್ತಿದ್ದೀವಿ.
ಇವತ್ತು ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರ ಆದೇಶದ ಮೇರೆಗೆ ಇವತ್ತೆಲ್ಲ ನಾವು ನಗರಸಭೆಯ ಸದಸ್ಯರು ಹಾಗೂ ಎಲ್ಲ ನಿಗಮ ಮಂಡಳಿಯ ನಾಮನಿರ್ದೇಶನ ಸದಸ್ಯರು, ಪಕ್ಷದ ಎಲ್ಲ ಮುಖಂಡರು ಸೇರಿ ಇವತ್ತೇನು ಗಾಂಧಿ ಚೌಕಿಗೆ ಹಾರ ಹಾಕೋದ್ರ ಮೂಲಕ ನಾವು ವಿಜಯೋತ್ಸವ ಆಚರಿಸ್ತಾ ಇದ್ದೀವಿ. ಇದು ವಿಷಯ ಏನಪ್ಪ ಅಂತಂದ್ರೆ, ಇವತ್ತೇನು ತೀರ್ಪನ್ನು ನೀಡಿದರು ಚನ್ನಪಟ್ಟಣ, ಸಂಡೂರು ಹಾಗೂ ಶಿಗ್ಗಾವಿಯಲ್ಲಿ, ಆ ಮತದಾರರು ಕೊಟ್ಟಂತ ತೀರ್ಪಿಗೆ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ವಿಜಯೋತ್ಸವ ಆಗಿದೆ. ಇವತ್ತು ಮೂರು ಗೆಲ್ಲೋದಕ್ಕೆ ಕಾರಣ ಆಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿಗಳು ಆದಂಥ ಸರ್ಕಾರ, ಇವತ್ತು ಆ ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಯೋಜನೆ ಮೂಲಕ ಬಡವರಿಗೆ ಸಾಥ್ ಕೊಡುವಂಥ ಕೆಲಸ ಮಾಡ್ಕೊಂತ ಬಂದು ಇವತ್ತು ಗೆಲ್ಲೋದಕ್ಕೆ ಸಾಧ ಆಗಿರ್ತಕ್ಕಂಥ ವಿಷಯ. ಈಗೇನು ಬಿಜೆಪಿಯವರು ಮೂಡ ಒಂದು ಹಗರಣವನ್ನು ತಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರ ಅಸ್ಥಿರಗೊಳಿಸ್ಬೇಕಂತ ಏನು ಹೋಗಿದ್ರು, ಇವತ್ತು ಅವರ ಬಣ್ಣ ಬಯಲಾಗಿದೆ. ಬಿಜೆಪಿಯವರು ತಾವು ಅರ್ಥ ಮಾಡ್ಕೊಳ್ಬೇಕು, ಜನರ ಕೆಲಸ ತಾವು ಮಾಡಿದರೆ ಅಧಿಕಾರ ತಮ್ಮ ಮನೆಗೆ ಬರ್ತೈತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳ್ಸಕ್ ಬಯಸ್ತಾ ಇದ್ದೀನಿ. ಇವತ್ತೇನು ಗಂಗಾವತಿಯಾಗ ನಾಟಕವನ್ನು ಮಾಡಿ ಏನು ಡ್ರಾಮಾ ಮಾಡಿದ್ರು, ಇವತ್ತು ಆ ಸಂಡೂರಿನಲ್ಲಿ ಅದು ನಡಲಿಲ್ಲ. ಅಲ್ಲಿ ಮತದಾರರು ಅರ್ಥ ಮಾಡ್ಕೊಂಡ್ರು. ಇವತ್ತು ಗಂಗಾವತಿಯಲ್ಲಿ ಆಗಿರ್ತಕ್ಕಂಥ ಕಷ್ಟ ನೋಡ್ಕೊಂಡು ಇವತ್ತು ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಅವ್ರು ಏನು ಕೊಟ್ಟಿದ್ದಾರೆ, ಆ ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ವಿಜೇತ ಆಗಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ MLAಗಳಿಗೆ ನಾವು ಪಕ್ಷದ ಪರವಾಗಿ ಇಕ್ಬಾಲ್ ಅನ್ಸಾರಿ ಸಾಹೇಬರ ಒಂದು ನೇತೃತ್ವ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಆಯ್ಕೆಯಾದಂಥ ಮೂವರು ಶಾಸಕರು ರಾಜೀನಾಮೆ ನೀಡಿದಂಥ ಮೂರು ಕ್ಷೇತ್ರಗಳಿಗೆ ನಡೆದಂಥ ಉಪಚುನಾವಣೆಯಲ್ಲಿ ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅಭೂತಪೂರ್ವ ಯಶಸ್ಸು ಗಳಿಸಿ ಜಯಗಳಿಸಿದ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ರಾಜೀನಾಮೆ ನೀಡಿ ತೆರವಾದಂಥ ವಯನಾಡು ಲೋಕಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಕೂಡ ಅಭೂತಪೂರ್ವ 4 ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಜಯ ಸಾಧಿಸಿದ್ದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ಆ ಒಂದು ವಿಚಾರವಾಗಿ ನಾವು ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ನಗರಸಭಾ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಎಲ್ಲ ನಾಯಕರುಗಳು ಹಾಗೂ ನಮ್ಮ ನಾಮನಿರ್ದೇಶಿತ ಸದಸ್ಯರುಗಳು ಮತ್ತು ಅಭಿಮಾನಿಗಳು ಎಲ್ಲ ಸೇರಿಕೊಂಡು ಇವತ್ತು ವಿಜಯೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಹಾಗಾಗಿ ಬಂಧುಗಳೇ, ಬಿಜೆಪಿ ಮತ್ತು JDS ಪಕ್ಷದ ಮೈತ್ರಿಯನ್ನ ಈ ಒಂದು ಗೆಲುವಿನ ಒಂದು ಸೂಚನೆ ಏನು ಹೇಳ್ತದೆ ಅಂದ್ರೆ, ಆ ಮೈತ್ರಿಯನ್ನ ಕರ್ನಾಟಕ ಜನತೆ ತಿರಸ್ಕಾರ ಮಾಡಿದ್ದಾರೆ ಅಂತ. ಯಾಕಂದ್ರೆ ಅವರು ಕಾಂಗ್ರೆಸ್ ಪಕ್ಷದ ಮೇಲೆ ಇಲ್ಲ ಸಲ್ಲದ ಆಧಾರ ರಹಿತ ಅಂತ ಆರೋಪಗಳನ್ನ ಹೊರಿಸಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಹೇಳಿ ಜನರಿಗೆ ರೋಷಿ ಹುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಅಸ್ಥಿರಗೊಳಿಸಬೇಕು ಅಂತೇಳಿ ಏಕೈಕ ಉದ್ದೇಶದಿಂದ ದಿನಕ್ಕೊಂದು ಹಗರಣಗಳು, ಯಾವುದೇ ಹಗರಣದಲ್ಲಿ ಯಾವುದೇ ಒಂದು ಹೆಸರು ಯಾರದೇ ಇಲ್ಲದೇ ಇದ್ರೂ ಕೂಡ ಸುಳ್ಳು ಸುಳ್ಳು ಆರೋಪಗಳು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಹೊರಿಸಿದ್ರು ಮೊನ್ನೆ. ಮತ್ತು ಈ ರೇಷನ್ ಕಾರ್ಡ್ನಲ್ಲಿ ಹೆಸರುಗಳು ಬಿಟ್ಟಿದ್ದಾರೆ, ಬೇಕಾದ್ರೆ ಕಾಂಗ್ರೆಸ್ ಪಕ್ಷದವರು BPL ಕಾರ್ಡ್ಗಳನ್ನೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅಂತ ಏನು ಹೇಳಿಕೆ ಕೊಟ್ಟರು. ಆದರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಹಾಗೂ ಆಹಾರ ಸಚಿವರಾದಂಥ ಮುನಿಯಪ್ಪ ಅವರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಯಾರು ಅನರ್ಹರಿದ್ದಾರೆ ಅಂಥ ಕಾರ್ಡ್ಗಳು ಮಾತ್ರ ಇದರಲ್ಲಿ ರದ್ದುಗೊಳ್ತವೆ, ಅರ್ಹರಿಗೆ ಯಾರಿಗೆ ಅನ್ಯಾಯ ಆಗೋಕೆ ನಾವು ಬಿಡೋದಿಲ್ಲ ಅಂತ ಕೂಡ ಹೇಳಿದ್ರು ಕೂಡ ಅವರು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆ ರೀತಿ ಪ್ರತಿಭಟನೆ ಮಾಡ್ಕೊಂಡು ಹೋಗ್ತಿದ್ರು. ಜನರ ಮನಸ್ಸಲ್ಲಿ ಏನೇನೋ ಬಿತ್ತನೆ ಮಾಡ್ತಾ ಇದ್ರು. ಆದ್ರೆ ಯಾವುದೇ ಇಲ್ಲಿ ವರ್ಕೌಟ್ ಆಗಲಿಲ್ಲ. ಮೋಡ ಹಗರಣ ಇರ್ಬೋದು, ವಕ್ಫ್ ಇರ್ಬೋದು, ಆಮೇಲೆ ವಾಲ್ಮೀಕಿ ಹಗರಣ ಇರ್ಬೋದು, ಯಾವೂ ಕೂಡ ಇವತ್ತು ಜನರ ಮನಸ್ಸಿನಲ್ಲಿ ಮೂಡ್ಲಿಲ್ಲ. ಯಾಕಂದ್ರೆ ಅವ್ರು ಹೇಳಿದಂತ ಆಧಾರಗಳು, ಹೇಳಿದಂತ ಆರೋಪಗಳು ಯಾವ ಆಧಾರರಹಿತ ಆಗಿರೋದ್ರಿಂದ ಜನ ಅವರ ಹೇಳಿಕೆಗಳಿಂದ ಬೇಸತ್ತು ರೋಷಿ ಹೊತ್ತು ಈ ಒಂದು ಚುನಾವಣೆಯಲ್ಲಿ ಒಳ್ಳೆಯ ಫಲಿತಾಂಶವನ್ನು ನೀಡಿದ್ದಾರೆ. ಹಾಗಾಗಿ ಆ ಮೂರು ಕ್ಷೇತ್ರಗಳ ಜನತೆಗೆ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರ ಪರವಾಗಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷ ಸಮಸ್ತ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇವತ್ತಿನ ಏನಪ್ಪಾ ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ 3 ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ, ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ DK Shivakumar ಇವರ ಒಂದು ನೇತೃತ್ವದಲ್ಲಿ ನಡೆದಂತ ಈ ಒಂದು ಉಪಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದೆ. ಆದ್ದರಿಂದ ನಾವು ಇವತ್ತು ನಮ್ಮ ಗಂಗಾವತಿಯಲ್ಲಿ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಅವರ ಒಂದು ನೇತೃತ್ವದಲ್ಲಿ ಇವತ್ತೇನಪ್ಪ ಅಂದ್ರೆ ನಾವು ವಿಜಯೋತ್ಸವವನ್ನು ನಮ್ಮ ಗಂಗಾವತಿಯ ಕೇಂದ್ರ ಬಿಂದುವಾದಂಥ ಗಾಂಧಿ ಚೌಕ್ನಲ್ಲಿ ಈ ಒಂದು ಆ 3 ಕ್ಷೇತ್ರ ಗೆದ್ದ ಒಂದು ಸವಿನೆನಪಿಗಾಗಿ ನಾವು ಏನಪ್ಪಾ ಅಂತಂದ್ರೆ ವಿಜಯೋತ್ಸವ.
ಕರ್ನಾಟಕದ ಜನತೆಗೆ ಕಾಂಗ್ರೆಸ್ ಪಕ್ಷದ
ಮಾತಾಡ.
ಇದು ಕರ್ನಾಟಕದ ಜನತೆಯ ಗೆಲುವಾಗಿದೆ. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಸತತ ಪ್ರಯತ್ನ ಪಟ್ಟು ಇದು ಅಳಿವು ಉಳಿವಿನ ಪ್ರಶ್ನೆ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಗೆಲುವನ್ನು ಸಾಧಿಸಿದ್ದಾರೆ. ಈ ಗೆಲುವಿನ ಹಿನ್ನೆಲೆ ಕಾಂಗ್ರೆಸ್ಸಿನ ನಡೆದಂಥ ನುಡಿಯುವಂಥ ಸರ್ಕಾರ ಜೊತೆಯಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿರುವಂತಹ ಸರ್ಕಾರದ ಮೇಲೆ ಭರವಸೆಯನ್ನು ಇಟ್ಟು 3 ಕ್ಷೇತ್ರಗಳಲ್ಲಿ ಅಭೂತಪೂರ್ವ ಯಶಸ್ವಿಯನ್ನು ಗಳಿಸಲಿಕ್ಕೆ ಕಾರಣ ಆಗಿದ್ದಾರೆ. ಹಾಗಾಗಿ ಇದರಲ್ಲಿ ಎಲ್ಲ ದುಡ್ದಿರುವಂಥ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ, ಕಾಂಗ್ರೆಸ್ ಯುವಕರಿಗೂ, ಎಲ್ಲರಿಗೂ, ಈ ಸರ್ಕಾರದ ಎಲ್ಲರಿಗೂ ನಾವು ಈ ಗಂಗಾವತಿಯ ಕ್ಷೇತ್ರದ ಇಕ್ಬಾಲ್ ಅನ್ಸಾರಿ ಅವರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೇನೆ.
Silent silent.
ಏನೋ ಒಂದು ಬಹಳ ಖುಷಿ ತರುವಂಥ ವಿಚಾರ ಅಂದರೆ, ಹಿರಿಯ ನಾಯಕರಾಗಿರುವಂಥ, ರಾಷ್ಟ್ರ ಮಟ್ಟದ ನಾಯಕರಾಗಿರುವಂಥ ಪ್ರಿಯಾಂಕಾ ಗಾಂಧಿ ಅವರು 4 ಲಕ್ಷ ಮತಗಳಿಂದ ಗೆದ್ದಿರುವುದು ಬಹಳ ಇದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಸಂತಸದ ವಿಷಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈ ದಿನ ಸುದಿನ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಘಟಾನುಘಟಿ ನಾಯಕರೇ ಈ ಚುನಾವಣೆಯಲ್ಲಿ ನಿಂತಿದ್ರು. ಅಂಥದ್ರಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅದ್ಭುತವಾಗಿ ಒಂದು ಫಲಿತಾಂಶ ಒಲಿದಿದೆ. ಯಾಕಂದ್ರೆ ಇದು ಮೋಡಿಗಾರರ ಮಾತಿನಿಂದ ಮೋಡಿ ಮಾಡ್ತಿದ್ರಲ್ಲ ಅವ್ರ ಸೋಲಿದು. ಇದು ನಿಜವಾಗಿ ನಿಜವಾಗಿ ಜನರ ಗೆಲುವು ಇದು. ಯಾಕಂದ್ರೆ ನಾವು ಕೊಟ್ಟಿರುವಂತ ಗ್ಯಾರಂಟಿ ಯೋಜನೆಗಳಾತು, ಮತ್ತೆ ಈಗ ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರ ಆಡಳಿತ. ಯಾಕಂದ್ರೆ ಸಿದ್ದರಾಮಯ್ಯ ಆಡಳಿತ ಅಂದ್ರೆ ಅಚ್ಚುಕಟ್ಟು. ಆ ಅಚ್ಚುಕಟ್ಟು ಆಡಳಿತಕ್ಕೆ ಕಪ್ಪು ಚುಕ್ಕೆಯನ್ನ ಮಾಡ್ಲಿಕ್ಕೆ ಏನೋ ತಂತ್ರ ಕುತಂತ್ರ ಈ ಬಿಜೆಪಿ ಸರ್ಕಾರದವ್ರು ಮಾಡಿದ್ರು. ಆದ್ರೂ ಅದು ಏನು ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಇವರು ಬರೀ ಮಾತಿನಿಂದ ಮೋಡಿ ಮಾಡೋರು ಇವರು. ಯಾಕೆ ಭಾವನಾತ್ಮಕವಾಗಿ ಮತನ ಸೆಳೆಯೋದು, ಇದು ಬಿಟ್ರೆ ಅಭಿವೃದ್ಧಿ ಅನ್ನೋದು ಇವ್ರ ಕಡೆ, ಬಿಜೆಪಿ ಅವ್ರ ಕಡೆ ಇಲ್ವೇ ಇಲ್ಲ. ಅದನ್ನ ಮೀರಿ ಇವತ್ತು ನಾವು ಗೆದ್ದು ಬಂದಿದ್ದೀವಿ. ಅದಕ್ಕೆ ಈ ಕ್ಷಣ ನಾನು ನಮ್ಮ ಅಭ್ಯರ್ಥಿಗಳಾದಂತ ಇದು
ಮೂರು ಜನ.
ಇವತ್ತು ನಾವು ಎಲ್ಲ ಇಲ್ಲಿ ಗಾಂಧಿ ಸರ್ಕಲ್ದಲ್ಲಿ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಾಮನಿರ್ದೇಶನ ಸದಸ್ಯರು ಎಲ್ಲರೂ ಸೇರಿ ಇವತ್ತು ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸ್ತಾ ಇದೀವಿ. ಯಾಕಂದ್ರೆ ಇದು ಜನರ ಗೆಲುವು ಅಂತೇಳಿ.
ಇಕ್ಬಾಲ್ ಅನ್ಸಾರಿ ಅವರ ಬೆಂಬಲಿಗರಲ್ಲಿ ಗಂಗಾವತಿಯ ವಿಜಯೋತ್ಸವವನ್ನು ಆಚರಿಸಿವೆ. ಕಾರಣ ಏನಂದರೆ, ಕರ್ನಾಟಕದಲ್ಲಿ 3 ಕ್ಷೇತ್ರದಲ್ಲಿ ಚುನಾವಣೆ ಆಗಿದೆ. ಆ 3 ಚುನಾವಣೆಯಲ್ಲಿ ಕಾಂಗ್ರೆಸ್, JDS and BJP ಅವರು ಮೈತ್ರಿ ಇದ್ರ ಸಹಿತನೂ ಕಾಂಗ್ರೆಸ್ ಏನು ವೋಟ್ ಬ್ಯಾಂಕ್ ಏನಿದಾವ, ಆ ವೋಟ್ ಬ್ಯಾಂಕಿಗೆ ಸ್ಪಷ್ಟ ನಿರ್ಧಾರ ಕೊಟ್ಟಿದ್ದಾರೆ. ಆಮೇಲೆ 5 ಗ್ಯಾರಂಟಿ ಪಂಚ ಯೋಜನೆಗಳು, 5 ಗ್ಯಾರಂಟಿ ಮೇಲೆ ಮಹಿಳೆಯರು ಸತಿಯರು ಬಹಳ ಮುಂದೂಸಿ ಸೂಚಿ ವೋಟ್ ಹಾಕಿದ್ದಾರೆ. ಹಾಗೂ ಗಂಗಾವತಿಯ ಇಕ್ಬಾಲ್ ಅನ್ಸಾರಿ ಸೇನೆ, ಇಕ್ಬಾಲ್ ಅನ್ಸಾರರ ಮಾರ್ಗದರ್ಶನ ಮೇಲೆ ಈ ವಿಜಯೋತ್ಸವವನ್ನು ಆಚರಿಸಿದ್ದಾರೆ.
ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಕರ್ನಾಟಕದಲ್ಲಿ 3 ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ಜೈ ಬೇರೆ ಹರ್ಷ ಅಂತೇಳಿ ನಮ್ಮ.